Hi friends, welcome back to my channel. ನಾನು ಹೀಗೆ ಆನ್ the way ಹೋಗುವಾಗ ನನಗೆ ಆಕಸ್ಮಿಕವಾಗಿ ಸಿಕ್ಕ ವ್ಯಕ್ತಿ ಇವರು. ಒಂದು ಮಗು ಇಟ್ಕೊಂಡು ಹಾಗೆ ರೋಡಲ್ಲಿ ನಿಂತಿದ್ದರು, ಡ್ರಾಪ್ ಕೇಳ್ತಾಯಿದ್ರು. ಸೊ ನನಗೆ ಮಗು ನೋಡಿಬಿಟ್ಟು ಪಾಪ ಅಂತ ಅನ್ನಿಸ್ತು. ಯಾರದೇ ಮನಸ್ಸಾದ್ರೂ ಅಷ್ಟೇ ಅಲ್ವಾ, ಮಗು ನೋಡಿದ್ರೆ ಏನೋ ಒಂಥರ ಅಂತ ಅನಿಸ್ಬಿಡುತ್ತೆ. ಸೊ ಡ್ರಾಪ್ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಬೈಕಲ್ಲಿ ಹತ್ತಿಸ್ಕೊಂಡೆ. ರೀಸನ್, ಅವರು ಪಾಪ ಒಂದು ಮಂತಿಗೆ 1,000ಕ್ಕೋಸ್ಕರ ಮನೆ ಕೆಲಸಕ್ಕೆ ಹೋಗ್ತಾರಂತೆ. ಸಿಕ್ಕಾಪಟ್ಟೆ ಬೇಜಾರಾಯಿತು. ಯಾಕೆ ಈ ಥರ ಅಂತ ನಾನು ಸುಮ್ಮನೆ ಹಾಗೆ ರೈಡ್ ಮಾಡುವಾಗನೇ ಕೇಳಿದೆ. ಸೊ ಅವ್ರು ಹೇಳಿದ್ರು, ನನ್ನ ಗಂಡ ತುಂಬ ಕುಡಿತಾರೆ, ಹೊಡಿತಾರೆ, ಹಾಗೆಲ್ಲ ಮಾಡ್ತಾರೆ. ಸೊ ಮತ್ತೇನು ಮಾಡೋದು, ಕಷ್ಟ, ಇಬ್ಬರು ಮಕ್ಕಳಂತೆ, ಒಂದು ದೊಡ್ಡ ಮಗು ಮತ್ತು ಇದು 2 ವರ್ಷದ ಮಗು ಅಂತೆ. ಹೊಟ್ಟೆ ಪಾಡಲ್ಲಕ್ಕ, ದುಡಿಲೇಬೇಕಲ್ಲಕ್ಕ ಅಂತ ಹೇಳಿದ್ರು. ಅದು ಹೇಳಿದ್ ನೋಡಿ ನಂಗೆ ಸಿಕ್ಕಾಪಟ್ಟೆ ಕಣ್ಣಲ್ಲಿ ನೀರೇ ಬಂತು ಅಂತಲೇ ಹೇಳ್ಬೋದು. ಯಾಕೆ ಈ ಥರ ಮಾಡ್ತಾರೆ ಅಂದರೆ, ಮದುವೆನೇ ಆಗಬಾರ್ದು ಅಂಥವ್ರು ಅಂತ ಇದ್ದಾಗಲ್ವ. ಇನ್ನೊಬ್ಬರು ಒಂದು ಹೆಣ್ಮಕ್ಳು ಜೀವನದಲ್ಲಿ ಈ ಥರ ಎಲ್ಲ ಆಟ ಆಡ್ಬಿಟ್ಟು ಹೀಗೆಲ್ಲ ಮಾಡಿಬಿಟ್ರೆ ಪಾಪ ಇಬ್ಬರು ಮಕ್ಕಳಂತೆ ಹೇಗೆ ಸಾಕಬೇಕು, ಇನ್ನು ಫ್ಯೂಚರ್ ಎಷ್ಟು ಕಷ್ಟವಾಗಿರುತ್ತೆ. ಅವ್ರ ಮುಖ ನಾನು ತೋರ್ಸೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಇನ್ನೂ ಅವ್ರಿಗೆ ಫ್ಯೂಚರ್ ಇದೆ, ಮಗು ಇದೆ. ಸೊ ನಾನಿಷ್ಟೇ ಈ ವ್ಲಾಗಲ್ಲಿ ಕೇಳೋದು ಅಂದರೆ, ಈ ಥರ ಯಾರೂ ಮಾಡಬೇಡಿ, ಮಾಡಿದ್ರೂ ಅವರಿಗೆ ಒಳ್ಳೇದಂತೂ ಆಗಲ್ಲ ಅಂತ ಅಂದ್ಕೊಳ್ತೀನಿ. ನನ್ನ ಕೈಲಾಗಿದ್ದು ನಾನು ಹೆಲ್ಪ್ ಮಾಡಿಬಿಟ್ಟು ನಾನು ಡ್ರಾಪ್ ಮಾಡಿಬಿಟ್ಟು ಹೊರಟೆ. ನಾನು ಹೊರಟಿದ್ದು ಮಹಿಳಾ ದಸರಾ. ಅಂದರೆ ಶಿವಮೊಗ್ಗದಲ್ಲಿ ಪ್ರತಿ ವರ್ಷವೂ ದಸರಾದಲ್ಲಿ ಮಹಿಳೆಯರಿಗಾಗಿರ್ಬೋದು ರಂಗೋಲಿ ಕಾಂಪಿಟೇಷನ್ನು ಆ್ಯಂಡ್ ಹಗ್ಗ ಜಗ್ಗಾಟ, ಮ್ಯೂಸಿಕಲ್ ಚೇರು, ಸ್ಪೋರ್ಟ್ಸ್ ಆ್ಯಂಡ್ ರಂಗೋಲಿ ಯಾವಾಗಲೂ ಇದ್ದೇ ಇರುತ್ತೆ ವರ್ಷ ವರ್ಷ. ಸೊ ಈ ವರ್ಷ ನಾವು ಒಂದು ವರ್ಷವೂ ಹೋಗಿರಲಿಲ್ಲ. ಸೊ ಈ ವರ್ಷ ಹೋಗೋಣ ಅಂತೇಳಿ ಫೈನಲಿ ನಾನು ನಮ್ಮ ಅತ್ತಿಗೆ ಡಿಸೈಡ್ ಆಗಿ ಬಂದ್ವಿ. ರಂಗೋಲಿಗಳಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಹಾಕ್ತಾಯಿದ್ರು. ರಂಗೋಲಿ ಕಾಂಪಿಟೇಷನಿಗೆ ಬರೋಕ್ಕೆ ಅಂದರೆ ಮಾರ್ನಿಂಗ್ ಸ್ವಲ್ಪ ಬೇಗ ಇರೋ ಕಾರಣ ನಮ್ಮ ಅತ್ತಿಗೆ ತುಂಬ ಚೆನ್ನಾಗಿ ಹಾಕ್ತಾರೆ. ನನಗೆ ಅಷ್ಟು ಬರುತ್ತೆ, ಬಟ್ ಅಷ್ಟೊಂದು ಬರಲ್ಲ. ಸೊ ಅವ್ರು ನೆಕ್ಸ್ಟ್ ಇಯರು ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಬೇಗ ಆಗಿರೋದ್ರಿಂದ ಮತ್ತು ಮಕ್ಳು ಇಟ್ಕೊಂಡೆಲ್ಲ ಹಾಕೋದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನಮ್ಮ ಮಮ್ಮಿ ಬೇರೆ ಇರಲಿಲ್ಲ. ಸೊ ನೆಕ್ಸ್ಟ್ ಇಯರ್ ನಾನು ಹಾಕ್ತೀನಿ ಅಂತ ಹೇಳಿದ್ದಾರೆ. ಆ್ಯಂಡ್ ಅದೆಲ್ಲ ಆಯಿತು.
ಸುತ್ತಮುತ್ತ ತಗುವಾಗಿ ಜನ ನೋಡಿ, ಇರುವೆ ಸಾಲಿನಾಗೆ ನೋಡಿ ರಿಕ್ಷಾ ಗಾಡಿ. ಬೆಂಗಳೂರು, ಆಹಾ ಬೆಂಗಳೂರು, ಆಹಾ ಬೆಂಗಳೂರು ನಗರದೊಳಗೆ ಏನೇನ್ ಕಂಡಿ, ನೋಡೋದಾದ್ರೆ ಒಮ್ಮೆ ಹತ್ತಿ ಬೆಂಗಳೂರು ಬಂಡಿ.
ನಮ್ಮ ಸಿಬ್ಬಂದಿ ಯಾರಿದ್ದೀರೋ ಎಲ್ಲ ಈ ಕಡೆ ಬಂದ್ಬಿಡಿ, ಜನರಿಗೆ ಅವಕಾಶ ಕೊಡಿ.
ಇರುವೆ ಸಾಲಿನಾಗೆ ನೋಡಿ ರಿಕ್ಷಾ ಗಾಡಿ. ಬೆಂಗಳೂರು, ಆಹಾ ಬೆಂಗಳೂರು.
ಈ ಕಡೆ ಬಂದ್ಬಿಡಿ ಎಲ್ಲ.
ಗಜ ಗಜ ಗಿಜಿ ಗಿಜಿ ಮ್ಯಾಜಿಸ್ಟಿಕ್ಕು, ಹತ್ತು ಹತ್ತು ಮಂದಿಯನ್ನು ಸುತ್ತು ಸುತ್ತು. ಗಜ ಗಜ ಗಿಜಿ ಗಿಜಿ ಮ್ಯಾಜಿಸ್ಟಿಕ್ಕು. ಗಂಧದ ಗುಡಿ, ಶ್ರೀಗಂಧದ ಗುಡಿ, ಆಹಾ, ಓಹೋ, ಆಹಾ, ಓಹೋ. ಚಿಮ್ಮುತ್ತ ಓಡಿದೆ ಜಿಂಕೆ.
ನಲಿದಾಡುತ್ತಲಿವೆ ಬಾನವಿಲುಗಳು. ಆಹಾ ಓಹೋ ಆ ಓ ಹಸಿರಿನ ಗಿಡ ಓಲಾಡಿ ಚೆಲುವಿನ ಮನೆಯ ಬೀಸಿದಳು, ಶ್ರೀಗಂಧದ ಗುಡಿಯಲ್ಲಿ ನೆಲೆಸಿದಳು. ಇದು ಯಾವ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ? ಓಹೋ ನಾವಾಡುವ ನುಡಿಯೇ ಕನ್ನಡ ನುಡಿ, ಸಿರಿಗನ್ನಡ ನುಡಿ, ನಾವಿರುವ
ತಾಣವೇ ಗಂಧದ ಗುಡಿ, ಚಂದದ ಗುಡಿ, ಕನ್ನಡ ಗುಡಿ. ಆಹಾ ಆಹಾ ಓ.
ಹಸರಿನ ಬಲ ಸಿರಿಗೆ ಒಲಿದು, ಸೌಂದರ್ಯ ಸರಸ್ವತಿ ಧರೆಗಿಳಿದು. ಆಹಾ ಓ ಆ ಓ.
ಕಟ್ಟುವರು ಸಭೆಯೊಳಗೆ, ಬೆನ್ನು ತಟ್ಟುವರು ಸಭೆಯೊಳಗೆ, ಸಾಹಿತ್ಯ ಹೊನ್ನು ಕಟ್ಟುವರು ಗುಡಿಯೊಳಗೆ, ಹೊನ್ನು ಕಟ್ಟುವರು ಗುಡಿಯೊಳಗೆ, ಹೆಣ್ಣಿನ
ಹಂತ ಒಂದು. ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಸಮರದೋಳ್ ಆಲಿಸಿದ ಈ ನಿನ್ನ ವಿಜಯಗಳ ಮರ್ಮ. ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆದ ಎಲ್ಲಿ ಅಡಗಿತೋ ಈ ನಿನ್ನ ಮಾಧುರ್ಯ.
ಒಂದು 60 ಎಬೋವ್ ಆಗಿರೋ ಲೇಡಿ ಒಬ್ಬರು, ಲೇಡಿ ಮ್ಯಾಮು, ತುಂಬ ಚೆನ್ನಾಗಿ ಸಾಂಗ್ ಹೇಳ್ತಿದ್ರು ಆ್ಯಂಡ್ ಡ್ಯಾನ್ಸ್ ಮಾಡ್ತಿದ್ರು. ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಮಾಡಿದ್ರು ಅಂತಲೇ ಹೇಳ್ಬೋದು ಎಲ್ರಿಗೂ. ಅವ್ರು ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಯಿತು ಎಲ್ರಿಗೂ. ಸಾಂಗೆಲ್ಲ ಹೇಳ್ತಾ ಒಂಥರ ಏನೋ ಒಂಥರ ಚೆನ್ನಾಗಿತ್ತು. ಅದೆಲ್ಲ ಆಯಿತು. ಆಮೇಲೆ ಸ್ಟೇಜ್ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಜನ ಹೆಣ್ಮಕ್ಳಿದ್ದಾರೆ ಅಂದರೆ, ಮನೇಲೇ ಇರಬಾರ್ದು ಅಂದರೆ ಇವಾಗ ಹೆಣ್ಣು ಅಂದರೆ ಈಗ ಬರೀ ಅಡುಗೆ ಮಾಡೋಕ್ಕಾಗಿರ್ಬೋದು ಅಥವಾ ಪಾತ್ರೆ ತೊಳೆಯೋಕೆ ಏನೋ ಒಂದು ಮನೆ ಕೆಲಸಗಳಾಗಿರ್ಬೋದು, ಅದಕ್ಕೆ ಸೀಮಿತವಾಗಬಾರ್ದು. ಅದನ್ನು ಮಾಡಬೇಕು, ಅದು ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ನಾವು ಕೂಡ ಅದನ್ನೆಲ್ಲ ಮಾಡ್ತೀವಿ. ಬಟ್ ಮಾಡಿಬಿಟ್ಟು ಇನ್ನು ಹೊರಗಿನ ಪ್ರಪಂಚನೂ ನೋಡಬೇಕು, ಈ ಥರ ಎಲ್ಲ ಒಂದು ಪ್ರೋಗ್ರಾಮ್ಗಳಿಗೆಲ್ಲ ಅಟೆಂಡ್ ಆಗಬೇಕು. ಅದು ಆಗೋದ್ರಿಂದ ಏನೋ ಒಂಥರ ಮನಸ್ಸಿಗೇನೋ ಒಂಥರ ಖುಷಿ ಅನಿಸುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂತಲೇ ಹೇಳ್ಬೋದು. ತುಂಬ ಜನ ಲೇಡೀಸ್ ಎಲ್ಲ ಇದ್ದರು. ಆ್ಯಂಡ್ ಪಿಂಕ್ ಕಲರ್ ಹ್ಯಾಟ್ ಕೂಡ ಕೊಟ್ಟಿದ್ದರು. ಅದ್ರ ಮೇಲೆ ಮಹಿಳಾ ದಸರಾ ಅಂತೇಳಿ ಮೆನ್ಷನ್ ಕೂಡ ಮಾಡಿದರು. ಥ್ರೋ ಬಾಲ್ ಇತ್ತು, ಆಮೇಲೆ ಹಗ್ಗ ಜಗ್ಗಾಟ ಅದೆಲ್ಲ ಟೈಮ್ ಆಗಿಬಿಡುತ್ತೆ ಅಂತ ಇದು ಮಾಡಿದೆ ನಾನು. ಸ್ವಲ್ಪ ಹೊತ್ತಿಗೆ ನಾನು ರಿಟರ್ನ್ ಬಂದೆ. ಆ್ಯಂಡ್ ಪಾಸಿಂದ ಬಾಲ್ ಇತ್ತು, ಅದಕ್ಕಂತೂ ದೊಡ್ಡ ಸರ್ಕಲ್ ಅಂತಲೇ ಹೇಳ್ಬೋದು. ಒಂದು 300 ಮೆಂಬರ್ಸ್ ಇದ್ದರು ಲೇಡೀಸ್ ಅಂತ ಅಂದ್ಕೊಳ್ತೀನಿ, ಅಷ್ಟಿದ್ದಾರೆ ಹೆಚ್ಚು ಕಮ್ಮಿ. ಅಷ್ಟರಲ್ಲಿ ಒಂದು 4-5 ಗ್ರೂಪ್ ಮಾಡಿ ದೊಡ್ಡ ಸರ್ಕಲ್ ಆದರೆ ಆಗಲ್ಲ ಅಂತ ಹೇಳ್ಬಿಟ್ಟು ಗ್ರೂಪ್ ಗ್ರೂಪ್ ಮಾಡಿಬಿಟ್ಟು ಆಟ ಆಡಿಸ್ತು. ಅದ್ರ 3-3 ಜನ ವಿನ್ನರ್ನ ತೊಗೊಳ್ಳೋರು. ನಾನು ಕೂಡ ವಿನ್ ಆಗಿದ್ದೆ. ಅಷ್ಟು ಜನದಲ್ಲಿ ವಿನ್ ಆಗಿದ್ದು ನಾನು ಅದು ಲಕ್ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಮತ್ತು ಆ ಲೇಡಿಗೆ ನಾನು ಅಲ್ಲಿ ಹೆಲ್ಪ್ ಮಾಡಿದ್ನಲ್ಲ, ಅದೊಂದು ರೀಸನ್ ಯಾಕೋ ನನಗೆ ಮನಸ್ಸಲ್ಲಿ ಇದು ಒಂಥರ ಅದು ಹೇಳಬೇಕು ಅಂತ ಅನ್ನಿಸ್ತು. ನಾವು ಒಬ್ರಿಗೆ ಹೆಲ್ಪ್ ಮಾಡಿದ್ರೆ ನಮಗೆ ಇನ್ನೊಂದು ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ, ಆ ದೇವರು ಯಾವತ್ತೂ ಕೈ ಬಿಡಲ್ಲ ಅಂತೇಳಿ. ಪಾಸಿಂದ ಬಾಲಲ್ಲಿ ನಾನು ಫಸ್ಟ್ ಬಂದೆ, ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ. ಅದಾದಮೇಲೆ ವಾಂಗಿಬಾತ್ ಆ್ಯಂಡ್ ಮೊಸರನ್ನ ಒಂದು ಸ್ವೀಟ್ ಕೊಟ್ಟಿದ್ರು. ನಾವು ಸ್ವಲ್ಪ ಸ್ಪೋರ್ಟ್ಸ್ ಮುಗಿಸ್ಕೊಂಡು ಬರೋಷ್ಟು ಲೇಟ್ ಆಯಿತು, ಸೊ ಸ್ವೀಟ್ ಒಂದು ಸಿಗಲಿಲ್ಲ. ಮೊಸರನ್ನ ಮತ್ತು ವಾಂಗಿಬಾತ್ ತಿಂದ್ವಿ, ಚೆನ್ನಾಗಿತ್ತು. ಆ್ಯಂಡ್ ಅದನ್ನು ಮುಗಿಸ್ಕೊಂಡು ಥ್ರೋಬಾಲ್ ಆಡೋಕ್ಕೆ ನಮ್ದು ಇನ್ನೇನು ಗ್ರೂಪ್ ಏನು ಅನೌನ್ಸ್ ಮಾಡಿದರು ಊಟ ಆದಮೇಲೆ. ಸೊ ಆವಾಗ ಕಾಲೇಜ್ ಡೇಸಲ್ಲಿ ಆಡಿದ್ದು, ಬಟ್ ಈಗೆಲ್ಲ ಪ್ರಾಕ್ಟೀಸ್ ಇಲ್ಲ. ಬಟ್ ಎಲ್ಲರೂ ಅದೇ ಥರನೇ ಆಡ್ತಾರೆ, ಸೊ ಇರಲಿ ಅಂತೇಳಿ ಒಂದು ಗ್ರೂಪಿಗೆ ನೇಮ್ ಬರೆಸ್ತೀವಿ. ಅಂದರೆ ಅಲ್ಲೇ ನಾವು ಅರ್ಜೆಂಟಿಗೆ ಗ್ರೂಪ್ನ ಮಾಡ್ಕೊಂಡಿದ್ದು, ನಾವೇನು ಮನೆಯಿಂದನೇ ಡಿಸೈಡ್ ಆಗೇನು ಹೋಗಿರಲಿಲ್ಲ, ತಕ್ಷಣಕ್ಕೆ ಅಲ್ಲೇ ಅಲ್ಲೇ ಡಿಸೈಡ್ ಮಾಡಿದ್ದಷ್ಟೇ. ಏನೋ ಒಂಥರ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಹ್ಯಾಪಿ ಆಯಿತು ಅಂತಲೇ ಹೇಳ್ಬೋದು. ಮುಗಿಸ್ಕೊಂಡು ಥ್ರೋಬಾಲ್ ಆದಮೇಲೆ ನಮಗೆ ನನ್ನ ಮಗ ಮನೆಗೆ ಬಂದಿರೋದ್ರಿಂದ ನಾನು ಮನೆಗೆ ಹೊರಡಬೇಕಾಯ್ತು. ಅದಾದಮೇಲೆ ಮಕ್ಕಳ ದಸರಾದ್ದು ಪ್ರೋಗ್ರಾಮ್ ಇತ್ತು, ಮಿಳ್ಗಟ್ಟೆ ಸ್ಕೂಲಲ್ಲಿತ್ತು. ಚೆನ್ನಾಗಿತ್ತು, ಬಟ್ ತುಂಬ ಕ್ರೌಡ್ ಇತ್ತು ಅಂತಲೇ ಹೇಳ್ಬೋದು. ನನ್ನ ಮಗನಿಗೊಂದು ಎಕ್ಸ್ಪೀರಿಯೆನ್ಸ್ ಆಗಲಿ ಅನ್ನೋ ರೀಸನಿಗೋಸ್ಕರ ಕರ್ಕೊಂಡು ಹೋದೆ. ಬಟ್ ಅವನ ಏಜಿನ ಮಕ್ಕಳು ಒಬ್ಬರು ಕೂಡ ಇರಲಿಲ್ಲ. ಅಂದರೆ ಎಲ್ಲ ದೊಡ್ಡ ದೊಡ್ಡ ಮಕ್ಳುಗಳಿದ್ದರು, ಅಂದರೆ ಸೆಕೆಂಡ್ ಸ್ಟ್ಯಾಂಡರ್ಡು, ಫಸ್ಟ್ ಸ್ಟ್ಯಾಂಡರ್ಡು ಈ ಥರ ಇದ್ದರು. ಇವನು ಚಿಕ್ಕವನಾಗಿರೋದ್ರಿಂದ ಆದ್ರೂ ಅವನು ಆಟ ಆಡ್ದ ಅನ್ನೋದೇ ಖುಷಿ ಆಗುತ್ತೆ ನನಗೆ. ಸ್ವಲ್ಪ ಅಂದರೆ ಸ್ವಲ್ಪ ಹೆದ್ರುಕೊಂಡ ಬಿಟ್ಟರೆ, ಬಟ್ ಅಷ್ಟು ದೊಡ್ಡ ದೊಡ್ಡ ಮಕ್ಳ ಜೊತೆಗೇ ಒಂದು ಹಾಫ್ ಅರ್ಧ ತನಕನಾದರೂ ಬಂದ, ಟ್ರೈ ಮಾಡ್ದ, ಅವ್ನ ಪ್ರಯತ್ನನ ಬಿಡಲಿಲ್ಲ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಅವ್ರ ಸ್ಕೂಲಲ್ಲಿ ಕೂಡ ಇದೆ 27ಗೆ ನವಂಬರಿಗೆ. ಆವಾಗ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತಲ್ವ, ಇವಾಗ ಇಲ್ಲ ಆಟ ಆಡಿದರೆ ಅಲ್ಲೊಂದು ಸ್ವಲ್ಪ ಭಯ ಅನ್ನೋದೆಲ್ಲ ಹೋಗುತ್ತೆ. ಸೊ ಚೆನ್ನಾಗಿ ಆಟ ಆಡ್ಬೋದು ರೀಸನಿಗೆ ಅಷ್ಟೇ ನಾನು ಕರ್ಕೊಂಡು ಬಂದಿದ್ದು. ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಏನು ಮಾಡಬೇಕು ಅಂತ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಈ ಮಂತೆ 4ಗೆ ಒಂದು ಪ್ರೋಗ್ರಾಮ್ ಇದೆ, ಅದನ್ನು ಕೂಡ ನಾನು ಹಾಕ್ತೀನಿ. ನಮಗೆ ಇಲ್ಲಿ ಗೆದ್ದಿರೋ ಪ್ರೈಸ್ಗಳನ್ನೆಲ್ಲ 4ಗೆ ಕುವೆಂಪು ರಂಗಮಂದಿರದಲ್ಲಿ ಫಂಕ್ಷನ್ ಇದೆ, ಅಲ್ಲಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ನೇಮೆಲ್ಲ ಮೆನ್ಷನ್ ಮಾಡಿ ಬರ್ಕೊಂಡಿದ್ದಾರೆ. ಸೊ ಆ ಪ್ರೋಗ್ರಾಮ್ ಕೂಡ ನಾನು ಹಾಕ್ತೀನಿ ಯೂಟ್ಯೂಬಲ್ಲಿ. ಓಕೆ, ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Okay, take care all, bye bye.